ಬಡ ಸೊಸೆಯ ಮಾಯಾ ಬದನೆಕಾಯಿ ಮನೆ. ಬೆಳಗಾಗುತ್ತಲೇ ಗುಡಿಯ ಮುಂದೆ ನೀರು ಚೆಲ್ಲಿ ರಂಗೋಲಿ ಇಡುವ ಬಡ ಸೊಸೆ Anamika ಳ ಹತ್ತಿರಕ್ಕೆ ಒಂದು ದಿನ ಗುಡಿಯ ಪೂಜಾರಿ ಕುಂಡದಲ್ಲಿರುವ ಒಂದು ಚಿಕ್ಕ ಬದನೆಕಾಯಿ ಗಿಡವನ್ನು ತಂದು ಕೊಡುತ್ತಾನೆ. ಇಲ್ಲಿ ನೋಡು ತಾಯಿ. ಹೇಳಿ ಪೂಜಾರಿಯವರೇ. ಇದು ಗುಡಿಯಲ್ಲಿ ಇದು ತುಳಸಿ ಗಿಡದ ಪಕ್ಕದಲ್ಲಿ ಹೊಳಿತಾ ಕಾಣಿಸ್ತು, ಇದನ್ನ ತೆಗೆದು ಕುಂಡದಲ್ಲಿಟ್ಟಿದೀನಿ, ನೀನು ಮನೆಗ್ ತಗೊಂಡೋಗಿ ಹಿತ್ತಲಲ್ಲಿ ಇಟ್ಕೋ ತಾಯಿ. ಬದ್ನೆಕಾಯಿ ಬೆಳೆದ್ರೆ ಯಾವ್ದೊಂದ್ ಹೊತ್ತಿಗೆ ಊಟಕ್ಕಾಗುತ್ತಲ್ಲ, ಹೊಟ್ಟೆ ತುಂಬಾ ತಿನ್ಬೋದು. ಹಾಗೆ ಪೂಜಾರಿಯವರೇ ಎಂದು ಬದ್ನೆಕಾಯಿ ಗಿಡ ಇರುವ ಕುಂಡವನ್ನು ತೆಗೆದುಕೊಂಡು ಮನೆಗೆ ಬರುತ್ತಾಳೆ Anamika. ಮನೆಯಲ್ಲಿ ಶಾರದಾ ಅಳುತ್ತಾ ಇರುವ ಎರಡು ವರ್ಷದ ಮೊಮ್ಮಗ ಹರೀಶ್ನನ್ನು ಎತ್ಕೊಂಡು ಹೊರಗೆ ತಿರುಗ್ತಾ ಇರ್ತಾಳೆ. Anamika ನೋಡಿ, ಏನತ್ತೆ ಚಿಕ್ಕವನ ಆಗ್ಲೇ ಎದ್ಬಿಟ್ನಾ? ನೀನು ಗುಡಿ ಹತ್ರ ಹೋದೆ ಅಷ್ಟೇ, ಎದ್ದು ಅಳ್ತಾನೇ ಇರ್ತಾನೆ. ಅವ್ರು ಹೊಲಕ್ ಹೋದ್ರತ್ತೆ? ಹೌದು ಸೊಸೆ, ಮತ್ತೆ ಸ್ವಲ್ಪ ಹೊತ್ತು ಮಗುನ ಎತ್ಕೊಳ್ಳಿ, ನಾನು ಈ ಬದ್ನೆ ಗಿಡನ ಹಿತ್ತಲಲ್ಲಿ ಇಟ್ಟು ಬರ್ತೀನಿ, ಮಗುನ ಕರ್ಕೊಂಡು ಹಾಲ್ ಕೊಡ್ತೀನಿ. ಇಷ್ಟು ಬೆಳಿಗ್ಗೆನೆ ನಿನಗೆ ಬದ್ನೆಕಾಯಿ ಗಿಡ ಇರೋ ಕುಂಡನ ಯಾರು ಕೊಟ್ರು ಸೊಸೆ? ಪೂಜಾರಿ ಅವರತ್ತೆ, ಗುಡಿಯಲ್ಲಿ ತುಳಸಿ ಗಿಡದ ಪಕ್ಕದಲ್ಲಿ ಬೆಳೆದಿತ್ತಂತೆ. ಪೂಜಾರಿಯವರು ನೋಡಿ ತೆಗೆದು ಈ ಕುಂಡದಲ್ಲಿಟ್ಟು ನಂಗ್ ಕೊಟ್ರು. ಹಿತ್ತಲಲ್ಲೇ ಇಟ್ಕೊ ಅಂತ ಹೇಳಿದ್ರು, ನಾನು ಸರಿ ಅಂತ ತಗೊಂಬಂದೆ. ತುಳಸಿ ಗಿಡದ ಪಕ್ಕದಲ್ಲಿ ಬೆಳೆದಿದೆ ಅಂದ್ರೆ ನನಗೇನಕ್ಕೋ ಈ ಬದ್ನೆಕಾಯಿ ಗಿಡ ಮಾಯಾ ಗಿಡದ ಹಾಗಿದೆ ಸೊಸೆ, ನಮ್ಗೆ ಬಹಳ ಬದ್ನೆಕಾಯಿ ಕೊಡುತ್ತೆ, ಅದರಿಂದ ನಾವು ಜೀವನ ಸಾಗಿಸಬಹುದು ಅಂತ ನನ್ಗನ್ನಿಸ್ತಾ ಇದೆ. ಮಾಯಾ ಬದ್ನೆಕಾಯಿ ಇದ್ರೆ ಸಂತೋಷನೇ ಅಲ್ವತ್ತೆ? ಬದ್ನೆಕಾಯಿ ಮಾರ್ತಾ ಬಂದ ದುಡ್ಡಿನಿಂದ ನಾವು ಸಂತೋಷವಾಗಿ ಬದುಕಬಹುದು ಎಂದು Anamika ಹೇಳುತ್ತಾ ಇದ್ದರೆ ಮಗ ಹರೀಶ ಅಳ್ತಾ ಇರ್ತಾನೆ. ಸೊಸೆ, ಆ ಬದ್ನೆಕಾಯಿ ಗಿಡ ನಾನು ಕೊಡು, ನಾನು ಹೋಗಿ ಹಿತ್ತಲಲ್ಲಿ ಇಡ್ತೀನಿ, ನೀನು ಇವನು ಕರ್ಕೊಂಡು ಹೋಗಿ ಹಾಲು ಕೊಡು, ಹೋಗು, ಹಾಲಿಗಾಗಿ ನೋಡು ಹೇಗೆ ಹೇಳ್ತಾ ಇದ್ದಾನೆ. ಸರಿ ಅತ್ತೆ ಎಂದು ಬದ್ನೆಕಾಯಿ ಕುಂಡವನ್ನು ಶಾರದಂಗೆ ಕೊಡುತ್ತಾಳೆ. Anamika ಅಳ್ತಾ ಇರುವ ಮಗುವನ್ನ ಎತ್ತಿಕೊಂಡು ಮನೆಯೊಳಗೆ ಹೋಗುತ್ತಾಳೆ. ಶಾರದಾ ಬದ್ನೆಕಾಯಿ ಗಿಡವನ್ನು ಹಿತ್ತಲಲ್ಲಿಡುತ್ತಾಳೆ, ನೀರು ಹಾಕುತ್ತಾಳೆ. ಇಲ್ಲಿ ನೋಡು ಬದ್ನೆಕಾಯಿ ಗಿಡ, ತುಳಸಮ್ಮನ ಪಕ್ಕದಲ್ಲಿ ನೀನು ಬೆಳೆದಿದೀಯ ಅಂದ್ರೆ ನನ್ಗೆ ಅರ್ಥವಾಗುತ್ತೆ, ನೀನು ಮಾಯಾ ಗಿಡ ಅಂತ. ನಮ್ಮ ಕುಟುಂಬವನ್ನ ಚೆನ್ನಾಗಿ ನೋಡು, ನಾವೆಲ್ಲ ಚೆನ್ನಾಗಿರ್ಬೇಕು ಎಂದು ಶಾರದಾ ಹೇಳುತ್ತಲೇ ಬದ್ನೆಕಾಯಿ ಗಿಡ ಮಿಂಚ್ತಾ ಇರುತ್ತೆ. ತಪ್ಪದೇ ಶಾರದಾ, ನೀನು ಕೋರಿಕೊಂಡ ಹಾಗೆ ನಿನ್ನ ಕುಟುಂಬವನ್ನು ನಾನು ಚೆನ್ನಾಗಿ ನೋಡ್ಕೋತೀನಿ. ಸಮಸ್ಯೆ ಏನಾದ್ರೂ ಸರಿ ನನಗೆ ಹೇಳಿ, ನಾನು ತೀರಿಸ್ತೀನಿ ಎಂದು ಹೇಳುತ್ತಲೇ ಶಾರದಾ ಶಾಕಿಂದ ತಲೆ ತಿರುಗಿ ದಬೀಲ್ ಅಂತ ಕೆಳಗೆ ಬಿದ್ದು ಹೋಗ್ತಾಳೆ. ಆಗ ಒಂದು ಕಿಲಕಿಲ ಅನ್ನ ನಗು ಕೇಳಿ ಬರುತ್ತೆ. ಬದ್ನೆಕಾಯಿ ಗಿಡದ ಹತ್ರ ಮಿಂಚು ಮಾಯವಾಗಿ ಹೋಗುತ್ತೆ. ಹೊಲದಿಂದ ತಂದೆ ಮಗ ಪ್ರಸಾದ್ ರಮೇಶರು ಬಂದು ಮನೆಯಲ್ಲೇ ಕೂತ್ಕೊಂಡಿರ್ತಾರೆ. ಮಂಚದ ಮೇಲೆ ಮಲಗಿಕೊಂಡ ಶಾರದಾ ಕಣ್ಣು ತೆಗೆದು ನೋಡುತ್ತಾಳೆ. ಸೊಸೆ Anamika ಕಾಣಿಸ್ತಾಳೆ. ಸ್ವಲ್ಪ ಗಾಬರಿಯಿಂದ, ನಾನೇನು ಸೊಸೆ ಹೀಗೆ ಮಂಚದ ಮೇಲೆ ಮಲಗಿದೀನಿ? ಅತ್ತೆ, ನೀವು ಹಿತ್ತಲಲ್ಲಿ ಬಿದ್ದೋಗಿ ಕಾಣಿಸಿದ್ರಿ, ನಾನು ಕರ್ಕೊಂಡ್ಬಂದು ಮಲಗಿಸಿದ್ದೀನಿ. ನಾನ್ ಹೇಳ್ದೆ ಅಲ್ಲ ಸೊಸೆ, ಪೂಜಾರಿಯವರು ನಿಂಗೆ ಕೊಟ್ಟಿದ್ದು ಮಾಮೂಲಿ ಬದ್ನೆಕಾಯಿ ಗಿಡ ಅಲ್ಲ, ಮಾಯಾ ಬದ್ನೆಕಾಯಿ ಗಿಡ, ಅದು ನಮ್ಮನ್ನ ಕಾಪಾಡುತ್ತೆ ಅಂತ ಹೇಳದ್ನಲ್ಲ. ಅತ್ತೆ, ಅದು ಮಾಯಾ ಬದ್ನೆಕಾಯಿ ಗಿಡ ಅಂತ ಈಗ ಯಾರು ಹೇಳಿದ್ರು ನಿಮ್ಗೆ? ನಾನ್ ಹೇಳಿದ್ರೆ ನೀನ್ ನಂಬಲ್ಲ ಬಿಡು, ಬದ್ನೆಕಾಯಿ ಗಿಡ ನಂಗೆ ಆ ವಿಷಯ ಹೇಳ್ತು. ಅದಕ್ಕೇನಾ ತಾವು ತಲೆ ತಿರುಗಿ ಹಾಗೆ ಬಿದ್ದಿದ್ದು? ನನ್ ಮಾತು ನಂಬೆ. ಸರಿ ಅತ್ತೆ, ನಂಬ್ತಾ ಇದ್ದೀನಿ. ಇನ್ನು ಎದ್ದೇಳಿ, ಮಕ್ಕಳನ್ನ ಹಿಡ್ಕೊಳ್ಳಿ, ಬಿಸಿಲು ಏರ್ತಾ ಇದೆ, ಮನೆ ಕೆಲ್ಸ ನೋಡ್ಕೋಬೇಕು, ನೀರ್ ಹಿಡಿಬೇಕು.
ಹೊಲದಿಂದ ತಂದೆ ಮಗ ಬಂದ್ರ Anamika? ಬಂದ್ರು ಅತ್ತೆ. ಈಗ ಹಿತ್ತಲಲ್ಲಿರುವ ಬದ್ನೆಕಾಯಿ ಗಿಡ ಮಾಯಾ ಗಿಡ ಅಂತ ಅವ್ರಿಗೆ ಹೇಳ್ತೀರಾ ಏನೋ? ಹೋಗಿ ಹೇಳ್ತೀನಿ ಸೊಸೆ. ಬೇಡ ಅತ್ತೆ, ಮಾವಯ್ಯ ಬೈತಾರೆ, ಆ ಮಾತನ್ನ ಹೇಳ್ಬೇಡಿ. ಇಲ್ಲ ಇಲ್ಲ Anamika, ಹೇಳೇ ಬಿಡ್ತೀನಿ. ಆ ಗಿಡ ನನ್ನ ಹತ್ರ ಮಾತಾಡಿತ್ತಲ್ಲ, ಅದು ಕೂಡ ಹೇಳ್ಬಿಡ್ತೀನಿ ಎಂದು ಶಾರದಾ ಮನೆಯೊಳಗೆ ಕೂತ್ಕೊಂಡ ಪ್ರಸಾದ್ ರಮೇಶರ ಹತ್ರಕ್ಕೆ ಬರ್ತಾಳೆ. ಏನು ಅಂದ್ರೆ, ಮಗು ರಮೇಶು ಒಂದ್ಸಲ ಹಿತ್ತಲಿಗೆ ಬನ್ನಿ. ಯಾಕೆ ಶಾರದಾ? ನಮ್ಮ ಹಿತ್ತಲಲ್ಲಿ ಮಾಯಾ ಬದ್ನೆಕಾಯಿ ಗಿಡ ಇದೆ, ಅದು ನನ್ನ ಹತ್ರ ಮಾತಾಡ್ತಾರೆ. ಅಮ್ಮ ಈಗಲ್ಲ, ಯಾವಾಗಾದ್ರೂ ನೋಡ್ತೀನಿ. ಹೊಲದ ಕೆಲಸ ಮಾಡಿ ಸುಸ್ತಾಗಿ ಬಂದಿದ್ದೀವಿ. ಹೌದು, ಮಕ್ಕಳೆಲ್ಲಿದ್ದಾರೆ ಎಂದು ಕೇಳುತ್ತಾ ಇರುವಾಗ Anamika ಅವರ ಹತ್ರಕ್ಕೆ ಬರ್ತಾಳೆ. Anamika, ಮಕ್ಕಳೆಲ್ಲಿದ್ದಾರೆ? ಭಾವನವರು ಬಂದು ಕರ್ಕೊಂಡು ಹೋಗಿದ್ದಾರೆ ರೀ. ಇನ್ನು ಅಣ್ಣಯ್ಯ ನೋಡ್ಕೋತಾನೆ ಬಿಡು ಎಂದು ಹೇಳುತ್ತಲೇ Anamika ಹೊರಟು ಹೋಗುತ್ತಾಳೆ. ಶಾರದಾ ಬದ್ನೆಕಾಯಿ ಗಿಡದ ಹತ್ರಕ್ಕೆ ಬರ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಬಿಸಿಲು ಕಾಲ, ಮಟಮಟ ಮಧ್ಯಾಹ್ನ. ರಮೇಶ್ ಅಳ್ತಾ ಇರುವ ಎರಡು ವರ್ಷದ ಮಗ ಹರೀಶ್ನನ್ನು ಎತ್ತಿಕೊಂಡು ಏಳು ವರ್ಷದ ಮಗಳು ಭವ್ಯಳನ್ನು ಕರೆದುಕೊಂಡು ಅನುರಾಧಳ ಮನೆಗೆ ಬರುತ್ತಾನೆ. ಆಗ ಅನುರಾಧ ಮನೆಯಲ್ಲಿ ಎಸಿ ಹಾಕಿಕೊಂಡು ಟಿವಿ ನೋಡ್ತಾ ಇರ್ತಾಳೆ. ಅನುರಾಧ ಯಾರೋ ಅಲ್ಲ, ಅವನ ಅತ್ತಿಗೆ. ರಮೇಶ್ ಬಾಗಿಲು ಹೊಡೆಯುತ್ತಾನೆ. ಅನುರಾಧ ಗೋಡೆ ಗಡಿಯಾರವನ್ನು ನೋಡುತ್ತಾಳೆ. ಎರಡು ಗಂಟೆ ಅಂತ ಕಾಣಿಸುತ್ತೆ. ಇನ್ಯಾರು, ನನ್ನ ಹೊರಗಿತ್ತಿ ಬಡ ಸೊಸೆ ಅನಾಮಿಕಳೆ ಮಕ್ಕಳನ್ನು ಕರ್ಕೊಂಡು ತಂಪಿಗಾಗಿ ಬಂದಿರೋ ಹಾಗಿದೆ. ದಿನಕ್ಕೂ ಇದ್ರ ಜೊತೆ ದೊಡ್ಡ ತಲೆನೋವಾಗಿ ಹೋಗಿದೆ. ಈಗ ಬಾಗ್ಲು ತೆಗಿಯಲ್ಲ, ಏನ್ ಮಾಡ್ತಾಳೋ ನಾನು ನೋಡ್ತೀನಿ ಅಂದುಕೊಳ್ಳುತ್ತಾ ಟಿವಿ ನೋಡ್ತಾ ಇರ್ತಾಳೆ. ಹರೀಶ್ ಏನೋ ಅಳ್ತಾ ಇರ್ತಾನೆ. ದೊಡ್ಡ ಮಮ್ಮಿ, ದೊಡ್ಡ ಮಮ್ಮಿ, ಬಾಗ್ಲು ತೆಗಿ, ಬಿಸಿನ ತಡಿಲಾರ್ದೆ ತಮ್ಮ ಅಳ್ತಾ ಇದ್ದಾನೆ ಎಂದು ಹೇಳಿದ ಮಾತನ್ನು ಅನುರಾಧ ಕೇಳಿಸಿಕೊಳ್ಳುತ್ತಾಳೆ. ಸ್ವಲ್ಪ ಕೋಪದಿಂದ, ಬಾಗ್ಲು ತೆಗಿಯಲ್ಲ, ಏನು ತೆಗಿಯಲ್ಲ ಭವ್ಯ, ನೀವು ನಿಮ್ಮನೆಗೆ ಹೊರಟೋಗಿ. ಎಷ್ಟು ಸಲ ತಣ್ಣಗಿರ್ಬೇಕು ಅಂತ ನಮ್ಮನೆಗೆ ಬರಬೇಡಿ ಅಂತ ನಿಮ್ಮಮ್ಮಂಗೆ ಎಷ್ಟು ಹೇಳಿದ್ರು ಸರಿ, ನಿಮ್ಮಮ್ಮಂಗೆ ಬುದ್ಧಿ ಬರಲ್ಲ. ನೀನಾದ್ರೂ ಹೇಳು, ಹೊರಟೋಗು, ನನ್ ಮನೆಯಿಂದ ಹೊರಟೋಗಿ. ಎಸಿ ಇಲ್ಲ ಏನೂ ಇಲ್ಲ, ಮೊದ್ಲು ಹೋಗಿ ಎಂದು ಗಟ್ಟಿಯಾಗಿ ಅನ್ನುತ್ತಾಳೆ. ಹೊರಗಿರುವ ರಮೇಶ್ ಆ ಮಾತುಗಳನ್ನು ಕೇಳಿ ಮಗಳ ಹತ್ರ, ದಿನಾ ನಿನ್ನ ದೊಡ್ಡ ಮಮ್ಮಿ ಹೀಗೆ ಅಂತಾಳ ತಾಯಿ? ಹೌದಪ್ಪ, ನಾವು ತಣ್ಣಗಿರ್ಬೇಕು ಅಂತ ಎಷ್ಟೋ ದೊಡ್ಡ ಮಮ್ಮಿನ ಬೇಡ್ಕೋತಾಳೆ, ನಾನು ಕೂಡ ಬೇಡ್ಕೋತಾ ಇರ್ತೀನಿ, ತಮ್ಮ ಅಳ್ತಾನೆ ಇರ್ತಾನೆ ಎಂದು ಹೇಳುತ್ತಾ ಇರುವಾಗ ರಮೇಶನ ಅಣ್ಣಯ್ಯ ಆನಂದ್ ಅಲ್ಲಿಗೆ ಬರುತ್ತಾನೆ. ಇನ್ನು ಏನಂತಾಳೆ ತಾಯಿ ನಿನ್ನ ದೊಡ್ಡ ಮಮ್ಮಿ? ಇನ್ನು ತುಂಬಾ ಮಾತಂತಾಳೆ ದೊಡ್ಡಪ್ಪ, ಆದ್ರೆ ಅಮ್ಮ ನಮಗಾಗಿ ಅದನ್ನ ಸಹಿಸ್ತಾರೆ. ದೊಡ್ಡಮ್ಮ ಹೇಳಿದ ಪ್ರತಿ ಕೆಲ್ಸ ಮಾಡ್ತಾಳೆ. ನನಗೆ ಹಸಿವಾಗ್ತಾ ಇದೆ ದೊಡ್ಡಮ್ಮ, ಬಿಸ್ಕೆಟ್ ಕೊಡು ಅಂತ ಎಷ್ಟು ಕೇಳಿದ್ರು ಸರಿ ಕೊಡೋದಿಲ್ಲ. ನಿಮ್ಮಪ್ಪ ತಗೊಂಡ್ಬಂದು ನಮ್ಮನೆಯಲ್ಲಿ ಬಚ್ಚಿಟ್ಟಿದಾರ ಅಂತ ಕೇಳ್ತಾಳೆ. ಅಮ್ಮ ಕೆಲ್ಸ ಮಾಡ್ತಾ ಇದ್ರೆ ನನ್ ಜೊತೆ ಕಾಲು ಕೂಡ ಒತ್ತಿಸ್ಕೊತಾಳೆ ಎಂದು ಹೇಳಿ ಭವ್ಯ ಅಳುತ್ತಾಳೆ. ರಮೇಶನಿಗೆ ಬಹಳ ದುಃಖವೆನಿಸುತ್ತದೆ. ಕಣ್ಣೀರು ಹಾಕಿಕೊಳ್ಳುತ್ತಾ, ನಾನ್ ಬರ್ತೀನಿ ಅಣ್ಣಯ್ಯ, ಚಿಕ್ಕವನು ಅಳ್ತಾ ಇದ್ದಾನೆ, ಅನಾಮಿಕಳಗ್ ಕೊಟ್ರೆ ಹಾಲು ಕೊಡ್ತಾಳೆ. ನಿಲ್ಲು ತಮ್ಮ, ಎಲ್ಲಿಗೂ ಹೋಗ್ಬೇಡ, ಮನೆಯಲ್ಲಿ ಕೂಡ ಹಾಲಿರುತ್ತೆ, ನಿಮ್ಮ ಅತ್ತಿಗೆ ಮಗು ಹರೀಶಂಗೆ ಹಾಲು ಕೊಡಿಸ್ತಾಳೆ. ಬೇಡ ಅಣ್ಣಯ್ಯ, ಅತ್ತಿಗೆ ಹೇಗಂದ್ರೆ ಹಾಗೆ ಮಾತಂತಾಳೆ. ಭವ್ಯಳ ಜೊತೆ ಕಾಲ್ ತಿಕ್ಸೋದಂದ್ರೆ ಅಣ್ಣಯ್ಯ, ಭವ್ಯಳ ವಯಸ್ಸೇನು ಹೇಳಿ? ತಮ್ಮ, ಹೀಗೆ ನಡೆಯುತ್ತೆ ಅಂತ ನಾನ್ ಈಗ್ಲೇ ಅಲ್ವಾ ತಿಳಿದಿದ್ದು, ನಾನಿದ್ದೀನಲ್ಲ.
ಈಗ ಇದ್ದೀರಾ, ನಾಳೆ ಇರಲ್ವಲ್ಲ ಅಣ್ಣಯ್ಯ? ನಾವು ಇಲ್ಲದ ಸಮಯದಲ್ಲಿ Anamika ಇಲ್ಲಿಗೆ ಮಕ್ಕಳ ಜೊತೆ ಬರ್ತಾಳೆ, ಏನಾದ್ರೂ ಅಂದ್ರೆ ಚೆನ್ನಾಗಿರಲ್ಲ, ನಾನು ಮಕ್ಕಳ ಜೊತೆ ಹೊರಟೋಗ್ತೀನಿ ಎಂದು ಹೇಳುತ್ತಲೇ ಆನಂದ್ ಕ್ಷಣ ಕೂಡ ತಡ ಮಾಡದೆ ಗಟ್ಟಿಯಾಗಿ ಕೋಪದಿಂದ ರಾಧಾ ಬಾಗಿಲು ತೆಗಿ ಎಂದು ಅನ್ನುತ್ತಾನೆ. ಒಳಗಡೆ ಇರುವ ಅನುರಾಧ ಭಯದಿಂದ, ಬಂದಿದ್ದವರ ಅಯ್ಯೋಮ್ಮ, ಈಗ ಅಂದ ಮಾತನ್ನೆಲ್ಲ ಕೇಳಿಸ್ಕೊಂಡಿರೋ ಹಾಗಿದೆ, ಈಗ ನಾನು ಏನ್ ಮಾಡ್ಬೇಕು? ನಿಜಕ್ಕೆ ಏನ್ ಹೇಳಿದ್ರ ಅವ್ನು ನಂಬ್ತಾನೆ? ಎಂತ ಕೆಲ್ಸ ಮಾಡಿದೆ Anamika, ದಿನದ ಹಾಗೆ ಈ ದಿನ ಕೂಡ ನೀನೇ ಬಂದಿರ್ತೀಯ ಅಂತ ಬಾಯಿ ಜಾರ್ದೆ ಎಂದು ಅಂದುಕೊಳ್ಳುತ್ತಾ ಬಾಗಿಲು ತೆಗೆಯುತ್ತಾಳೆ. ಅವಳ ಗಂಡ ಆನಂದನ ಜೊತೆ ಮಗನನ್ನು ಎತ್ತಿಕೊಂಡು ಮಗಳನ್ನು ಹಿಡಿದುಕೊಂಡು ನಿಂತುಕೊಂಡ ರಮೇಶ್ ಕಾಣಿಸುತ್ತಾನೆ. ಅನುರಾಧಳ ಬಾಯಿಂದ ಒಂದು ಮಾತು ಕೂಡ ಬರಲಿಲ್ಲ, ಮೌನವಾಗಿರುತ್ತಾಳೆ. ತಮ್ಮ, ಮಕ್ಕಳನ್ನು ಕರ್ಕೊಂಡು ಒಳಗಡೆ ಬಾ. ಬೇಡ ಅಣ್ಣಯ್ಯ, ಮನೆಗೆ ಹೊರಟು ಹೋಗ್ತೀವಿ, ಮನೆ ಹತ್ರ Anamika ಒಬ್ಳೇ ಇರ್ತಾಳೆ ಎಂದು ಮಕ್ಕಳನ್ನು ಕರೆದುಕೊಂಡು ಹೊರಟು ಹೋಗುತ್ತಾನೆ ರಮೇಶ್. ಆನಂದ್ಗೆ ಬಹಳ ದುಃಖವೆನಿಸುತ್ತದೆ, ಕಣ್ಣೀರು ಹಾಕೊಳ್ತಾನೆ. ಅನುರಾಧ ಮೌನವಾಗಿರ್ತಾಳೆ. ರಾಧಾ, ನಮ್ಗೆ ಹೇಗೂ ಮಕ್ಕಳಿಲ್ಲ, ನಾವು ಸಂಪಾದಿಸಿದ ಆಸ್ತಿ ಎಲ್ಲವನ್ನು ನಾವು ಹೋಗುವಾಗ ತಗೊಂಡು ಹೋಗ್ತೀವ ಹೇಳು? ಬಿಸಿಲು ಸಹಿಸಲಾರದೆ ಎ ಸಿ ಇದೆ ಅಂತ ನಮ್ಮನೆಗೆ ಬಂದ್ರೆ ಹೀಗೆ ಕಷ್ಟ ಕೊಡ್ತೀಯ ಅಂದ್ಕೊಂಡಿರ್ಲಿಲ್ಲ. ಮಕ್ಕಳನ್ನು ಹತ್ತಿರದವನ್ನು ಕಷ್ಟ ಕೊಟ್ಟು ನೀನು ಸಾಧಿಸಿದೇನು ಎಂದು ಒಳಗಡೆಗೆ ಹೊರಟು ಹೋಗುತ್ತಾನೆ. ರಮೇಶ್ ಮಕ್ಕಳನ್ನು ಕರೆದುಕೊಂಡು ಒಂದು ಮರದ ಕೆಳಗೆ ಕೂತಿರುವ ಅನಾಮಿಕಳ ಹತ್ರ ಬರ್ತಾನೆ. ಇದೇನಿದು, ಅಳ್ತಾ ಇರುವ ಮಕ್ಕಳನ್ನ ಕರ್ಕೊಂಡು ಹೋಗಿ ಅಳಸ್ತಾನೆ ಕರ್ಕೊಂಡ್ ಬರ್ತಾ ಇದ್ದೀರಾ? ನಿಮ್ಮ ಅತ್ತಿಗೆ ಎಸಿಲಿ ಕೂರಿಸ್ಲಿಲ್ವಾ? ನನ್ನನ್ನು ಕ್ಷಮಿಸು Anamika, ನಮ್ಮ ಅತ್ತಿಗೆ ನಿನ್ಗಿಷ್ಟೆಲ್ಲ ಕಷ್ಟ ಕೊಡ್ತಿದ್ದಾಳೆ ಅಂತ ನಂಗೆ ಗೊತ್ತಿರ್ಲಿಲ್ಲ. ಗೊತ್ತಿದ್ರೆ ನಮ್ಮ ಅತ್ತಿಗೆ ಹತ್ರ ಕಳಿಸ್ತಾನೆ ಇರ್ಲಿಲ್ಲ. ಹಾಗಿದ್ದೇನೋ ಆಗಿ ಹೋಯ್ತು ಬಿಡಿ, ಮನೆ ಹತ್ರ ಹೋಗೋಣ ಎಂದು ಮನೆಗೆ ಬರುತ್ತಾರೆ. ಶಾರದಾ ಪ್ರಸಾದರು ಬದನೆಕಾಯಿ ಜೊತೆ ಬದನೆಕಾಯಿ ಮನೆ ಕಟ್ತಾ ಇರ್ತಾರೆ. Anamika ಮಕ್ಕಳು ರಮೇಶ್ ಆಶ್ಚರ್ಯದಿಂದ ತಂದೆ ತಾಯಿ ಮಾಡುವುದನ್ನ ನೋಡ್ತಾ ಇರ್ತಾರೆ. ನಾನ್ ಹೇಳ್ದೆ ಅಲ್ಲ ಸೊಸೆ, ನಮ್ಮ ಹಿತ್ತಲಿನಲ್ಲಿರೋದು ಮಾಯಾ ಬದ್ನೆಕಾಯಿ ಗಿಡ ಅಂತ. ಬಿಸಿನ ತಡಿಲಾರ್ದೆ ನಾನು ಬದ್ನೆಕಾಯಿ ಗಿಡದ ಹತ್ರ ಬೇಡ್ಕೋತಾ ಇದ್ರೆ ಮಿಂಚು ಬಂತು, ಮಾತಾಡ್ತು, ನಿಮ್ಮ ಮಾವೇ ಕೂಡ ನೋಡಿದ್ರು, ಆ ಮಾತನ್ನೆಲ್ಲ ಕೇಳಿದ್ರು. ಹೌದು ಸೊಸೆ, ಮಾಯಾ ಬದ್ನೆಕಾಯಿ ಗಿಡ ಮಾತಾಡ್ತಾ ನಿಮ್ಗೆ ಬೇಕಾದಷ್ಟು ಬದ್ನೆಕಾಯಿ ಕೊಡ್ತೀನಿ, ಬದ್ನೆಕಾಯಿ ಮನೆ ಕಟ್ಕೊಳ್ಳಿ, ನಿಮಗೆ ಒಳ್ಳೇದೇ ಆಗುತ್ತೆ ಅಂತ ಹೇಳ್ತು. ನಾನು ನಿಮ್ಮತ್ತೆ ತಡ ಮಾಡದೆ ಬದ್ನೆಕಾಯಿ ಮನೆ ಕಟ್ತಾ ಇದೀವಿ. ಸರಿ ಮಾವಯ್ಯ, ಯಾವ ಮನೆ ಆದ್ರೆ ಏನು ಹೇಳಿ, ನಮಗೆ ಒಳ್ಳೇದೇ ಆಗ್ಬೇಕು, ನಾವು ಚೆನ್ನಾಗಿರ್ಬೇಕು, ನಾನು ಅದೇ ಕೋರ್ಕೋತಾ ಇದ್ದೀನಿ. ಎಲ್ಲ ಒಳ್ಳೇದೇ ಆಗುತ್ತೆ ಸೊಸೆ, ನೀನು ಮಕ್ಕಳನ್ನು ನೋಡ್ಕೋ, ಮಗು ಕೂಡ ಮಗ ಕೂಡ ಸಹಾಯ ಮಾಡ್ತಾನೆ, ಚಕ ಚಕ ಬದ್ನೆಕಾಯಿ ಮನೆ ಪೂರ್ತಿ ಆಗುತ್ತೆ. ಸರಿ ಅತ್ತೆ ಎಂದು Anamika ಮಕ್ಕಳನ್ನು ನೋಡ್ಕೋತಾ ಇರ್ತಾಳೆ. ಶಾರದಾ ಪ್ರಸಾದ್ ರಮೇಶರು ಚಕಚಕ ಬದ್ನೆಕಾಯಿಂದ ಮನೆ ಕಟ್ಟುತ್ತಾರೆ. ಆ ಮನೆ ಬದ್ನೆಕಾಯಿಂದ ಕಳಕಳಿ ಆಗ್ತಾ ಇರುತ್ತೆ. ಎಲ್ಲರೂ ಒಳಗಡೆಗೆ ಕೂತ್ಕೊಂಡಿರ್ತಾರೆ, ತಣ್ಣಗಿರುತ್ತೆ, ಮಕ್ಕಳು ಆಡ್ಕೋತಾ ನಗ್ತಾ ಇರ್ತಾರೆ. ಹೇಗಿದೆ ಸೊಸೆ ಮಾಯಾ ಬದ್ನೆಕಾಯಿ ಮನೆ? ತುಂಬಾ ಚೆನ್ನಾಗಿದೆ. ಇನ್ನು ನಮಗೆ ಬಿಸಿಲು ಕಾಲದ ಬಗ್ಗೆ ಕಷ್ಟವಿಲ್ಲ, ಹಾಗೆ ಕೂಲಿ ದುಡ್ಡಿನ ಬಗ್ಗೆ ಕೂಡ ಕಷ್ಟವಿಲ್ಲ. ಅದೇನು Anamika, ಕೂಲಿ ದುಡ್ಡಿನ ಬಗ್ಗೆ ಕಷ್ಟವಿಲ್ಲ ಅಂದ್ರೆ? ಬೆಳಿಗ್ಗೆನೆ ನೀವು ಅತ್ತೆ ಮಾವಯ್ಯ ಬದ್ನೆಕಾಯಿ ಬುಟ್ಟಿನ ನೆತ್ತಿ ಮೇಲೆ ಇಟ್ಕೊಂಡು ಬದ್ನೆಕಾಯಿ ಮಾರೋದಕ್ಕೆ ಹೋಗ್ಬೇಕು ರೀ. ಎಷ್ಟು ಕಿಲೋ ಮಾರಿದ್ರೆ ಅಷ್ಟು ದುಡ್ಡು ತಕ್ಷಣ ನಮಗೆ ಬರುತ್ತಲ್ಲ. ಹೌದು ಸೊಸೆ, ಆ ದುಡ್ಡಿನಿಂದ ನಾವು ಆನಂದದಿಂದ ಇರ್ಬೋದು.
ಎಂದು ಮಾತನಾಡಿಕೊಂಡು ಮಾರನೇ ದಿನದಿಂದ ಹಿತ್ತಲಿನಲ್ಲಿರುವ ಮಾಯಾ ಬದನೆಕಾಯಿ ಗಿಡದಿಂದ ಬದನೆಕಾಯಿ ತಗೊಂಡು ಹೋಗಿ ಮಾರ್ತಾ ಇರ್ತಾರೆ. ಹಾಗೆ ಬಂದ ದುಡ್ಡಿನಿಂದ ಆನಂದದಿಂದ ಜೀವಿಸ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ಹೊಸ ಸೊಸೆಗೆ ತಪ್ಪದ ಸವತಿಯ ಹೋರಾಟ. ಅತ್ತೆ ಶಾರದಾ ಕಿಚನ್ ಒಳಗೆ ಬರ್ತಾಳೆ. ಎರಡು ಗ್ಯಾಸ್ ಒಲೆ ಉರಿತಾ ಇರುತ್ತೆ. ಒಂದು ಒಲೆ ಹತ್ತಿರ ತನ್ನ ಹೊಸ ಸೊಸೆ Anamika ತನ್ನ ಮಗ ರಮೇಶನಿಗೆ ಇಷ್ಟವಾದ ಶುಂಠಿ ಟೀ ಮಾಡ್ತಾ ಇರುವಾಗ, ಮತ್ತೊಂದು ಒಲೆ ಹತ್ತಿರ ಹೊಸ ಪ್ಯಾಂಟ್ ಶರ್ಟ್ ಹಾಕಿಕೊಂಡ ಮಿಥುನ ರಮೇಶನಿಗೆ ಇಷ್ಟ ಎಂದು ಚಾಕ್ಲೇಟ್ ಕಾಫಿ ಮಾಡ್ತಾ ಇರ್ತಾಳೆ. ಸೊಸೆ ಹೇಳಿ ಅತ್ತೆ ಎಂದು ಮಿಥುನ ಅನ್ನುತ್ತಲೇ ಶಾರದಾ ಕೋಪದಿಂದ ನೋಡ್ತಾಳೆ. ನೀನು ನನ್ ಸೊಸೆ ಅಲ್ಲ, ನನ್ ಸೊಸೆ ಇಲ್ಲೋಡು Anamika. ಇನ್ನೊಂದ್ಸಲ ಸೊಸೆ ಅಂದಾಗ ನೀನೇನಾದ್ರೂ ಮಾತಾಡಿದ್ರೆ ಏನ್ ಮಾಡ್ತೀನೋ ನಂಗೆ ಗೊತ್ತಿಲ್ಲ, ಜಾಗ್ರತೆಯಾಗಿರು. ಅಷ್ಟೊಂದು ಕೋಪ ಏನಕತ್ತೆ? ರಮೇಶ್ ನನ್ನ ಕುತ್ತಿಗೆಗೆ ತಾಳಿ ಕಟ್ತಾ ಇರೋ ಫೋಟೋ ನನ್ನ ಹತ್ರ ಇದೆ, ಅದನ್ನ ತಗೊಂಡು ಊರ್ನವ್ರಿಗೆ ತೋರ್ಸಿದ್ರೆ ಅವರೇ ನ್ಯಾಯ ಹೇಳ್ತಾರೆ, ಆಗ ನೀವೇ ಒಪ್ಕೋತೀರಾ? Anamika, ಈ ಮಿಥುನ ಜೊತೆ ನಮ್ಗೇನು ಸಂಬಂಧವಿಲ್ಲ. ಮಗ ಹಾಲಲ್ಲಿ ಕುತ್ಕೊಂಡು ಪೇಪರ್ ಓದ್ತಾ ಇದ್ದಾನೆ, ಅವನಿಗೆ ಇಷ್ಟವಾದ ಶುಂಠಿ ಟೀ ತಗೊಂಡೋಗಮ್ಮ. ಹುಚ್ಚು Anamika, ರಮೇಶನ್ಗೆ ಶುಂಠಿ ಟೀ ಅಂದ್ರೆ ಸ್ವಲ್ಪನೂ ಇಷ್ಟವಿಲ್ಲ, ಚಾಕ್ಲೇಟ್ ಕಾಫಿ ಅಂದ್ರೆ ತುಂಬಾ ಇಷ್ಟ. ಬೇಕು ಅಂದ್ರೆ ನೋಡು. ರಮೇಶ್ ನಾನು ಕೊಟ್ಟ ಚಾಕ್ಲೇಟ್ ಕಾಫಿನೇ ಕುಡಿತಾನೆ. ಇಲ್ಲ ಮಿಥುನ, ನನ್ ಗಂಡ ನಾನ್ ಕೊಟ್ಟ ಶುಂಠಿ ಟೀನೇ ಕುಡಿತಾನೆ. ಅದು ಸೊಸೆ. ಮಿಥುನಂಗೆ ನೀನು ನಿಜಕ್ಕೂ ಭಯಪಡ್ಬೇಡ, ನನ್ ಮಗ ಯಾವತ್ತಿದ್ರು ನಿನ್ನವನೇ. ಮಾತಲ್ಲಿ ಹೇಳಿದಷ್ಟು ಈಸಿ ಅಲ್ಲ ಅದೇ ರಮೇಶನ ಮನಸ್ಸನ್ನ ಬದಲಾಯಿಸೋದು. ರಮೇಶನ ಮನಸ್ಸಲ್ಲಿ ನಾನಿದ್ದೀನಿ, ಅದರಿಂದಲೇ ನನ್ನ ಮನೆಯೊಳಗ್ ಬಿಟ್ಟಿದ್ದಾನೆ. ಈಗ ಕೂಡ ನಾನ್ ಕೊಡುವ ಚಾಕ್ಲೇಟ್ ಕಾಫಿನೇ ಕುಡಿತಾನೆ. ಬೇಕು ಅಂದ್ರೆ ಬೆಟ್ ಕಟ್ಟಿ. ಸೋತ್ ಹೋಗೋರ ಹತ್ರಕ್ಕೆ ಎಂತ ಬೆಟ್ ಕಟ್ಟೋದ್ರಲ್ಲಿ ಅರ್ಥವಿಲ್ಲ ಅಂತ ಹೇಳಮ್ಮ Anamika. ಹೇಳೋದೇನಕ್ಕೆ ಅತ್ತೆ, ನನಗೆ ಕೇಳಿಸ್ತು ಎಂದು ಮಿಥುನ ಅನ್ನುತ್ತಲೇ ಶಾರದಾ ಆವೇಶದಿಂದ ಹಾಲ್ನಲ್ಲಿರುವ ರಮೇಶನ ಹತ್ರಕ್ಕೆ ಬರ್ತಾಳೆ. ಮಗು ರಮೇಶು, ಸೊಸೆ Anamika ಶುಂಠಿ ಟೀ ತಗೊಂಡ್ ಬರ್ತಾ ಇದ್ದಾಳೆ, ನೀನು ನಿಜವಾಗಿ ಶುಂಠಿ ಟೀನೇ ಕುಡಿಬೇಕು. ಏನಾದ್ರೂ ಆ ಮಿಥುನ ತರುವ ಚಾಕ್ಲೇಟ್ ಕಾಫಿ ಕುಡ್ದಿಯೋ ಅಂದ್ಯೋ ನೋಡು. ಏನ್ ನಡೆಯುತ್ತೋ ನನ್ಗೆ ಗೊತ್ತಮ್ಮ, ಆದ್ರೂ ನನ್ನ ಮದ್ವೆ ನಡೆದಾಗಿನಿಂದ Anamika ಕೊಡ್ತಾ ಇರುವ ಶುಂಠಿ ಟೀನೇ ಕುಡಿತಾ ಇದ್ದೀನಲ್ಲ. ಈಗ ಮಿಥುನ ಬಂದು ಚಾಕ್ಲೇಟ್ ಕಾಫಿ ಕುಡಿದ್ರೆ ನಾನೇನಕ್ಕೆ ಕುಡಿತೀನಿ? ಕುಡಿಯಲ್ಲ. ನಾನು ನೋಡ್ತೀನಲ್ಲ ಎಂದು ಶಾರದಾ ಸೋಫಾದಲ್ಲಿ ಕುತ್ಕೋತಾಳೆ. Anamika ಶುಂಠಿ ಟೀ ತಗೊಂಡು ಮಿಥುನ ಚಾಕ್ಲೇಟ್ ಕಾಫಿ ತಕೊಂಡು ಇಬ್ಬರು ರಮೇಶ್ ಹತ್ರಕ್ಕೆ ಬರ್ತಾರೆ. ಇಬ್ಬರು ರಮೇಶನ್ಗೆ ಒಂದೊಂದು ಪಕ್ಕ ನಿಂತು ಕಪ್ಪನ್ನು ಹಿಡ್ಕೊಂಡು ನಿಲ್ತಾರೆ. ರಮೇಶ್ ಇಬ್ಬರನ್ನು ಅಯೋಮಯದಿಂದ ನೋಡ್ತಾ ಇರ್ತಾನೆ. ಏನು ಅಂದ್ರೆ ನಿಮ್ಗಾಗಿ ಅಂತ ನೀವು ದಿನ ಕುಡಿಯುವ ಶುಂಠಿ ಟೀ ತಂದಿದ್ದೀನಿ, ಕುಡೀರಿ. ರಮೇಶ್, ನಾವು ಸಿಟಿಯಲ್ಲಿ ಓದ್ತಾ ಇರ್ಬೇಕಾರೋ ಟೈಮಲ್ಲಿ ನೀನು ಈ ಚಾಕ್ಲೇಟ್ ಕಾಫಿನ ಎಷ್ಟು ಇಷ್ಟದಿಂದ ಕುಡಿತಾ ಇದೆಯಲ್ಲ, ಕುಡಿ. ಚಾಕ್ಲೇಟ್ ಕಾಫಿ ನಾನು ಓದ್ಕೋತಾ ಇರೋ ದಿನದಲ್ಲಿ ಇಷ್ಟ ಇರ್ತಾ ಇತ್ತು, ಆದ್ರೆ ಈಗ ನನ್ನ ಹೆಂಡತಿ ಕೊಡ್ತಾ ಇರುವ ಶುಂಠಿ ಟೀ ಅಂದ್ರೇನೆ ಇಷ್ಟ ಎಂದು ಅನಾಮಿಕಳನ್ನು ಪ್ರೇಮದಿಂದ ನೋಡುತ್ತಾನೆ. Anamika ನಾಚಿಕೆ ಪಡುತ್ತಾಳೆ. ಶಾರದಾ ಮಿಥುನಳನ್ನು ಗರ್ವದಿಂದ ನೋಡ್ತಾಳೆ. ಮಿಥುನ ಅದೊಂಥರ ನೋಡ್ತಾ ರಮೇಶ್ ತನಗೆ ತಾಳಿ ಕಟ್ಟುವ ಫೋಟೋವನ್ನು ತೋರಿಸುತ್ತಾಳೆ. ಅಷ್ಟೇ, ರಮೇಶ್ ಚಟಕ್ಕಂತ ಮಿಥುನ ಕೈಯಲ್ಲಿರುವ ಚಾಕ್ಲೇಟ್ ಕಾಫಿ ತಕೊಂಡು ಚಕಚಕ ಕುಡಿತಾ ಇರ್ತಾನೆ.
ಶಾರದ ನೋಡಿ ಶಾಕ್ ಆಗ್ತಾಳೆ. Anamika ಅಳ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ರಮೇಶ್ ಕಪ್ಪನ್ನು ಮಿಥುನ ಕೈಯಲ್ಲಿಟ್ಟು ಅನಾಮಿಕಾಗಾಗಿ ಹೋಗ್ತಾನೆ. ಮಿಥುನ ಸಂತೋಷದಿಂದ ನಗ್ತಾ ಇರ್ತಾಳೆ. ನೀನು ಕೊಟ್ಟ ಚಾಕ್ಲೇಟ್ ಕಾಫಿ ಕುಡಿದ ತಕ್ಷಣ ನನ್ ಮಗ ನಿನ್ನ ಸ್ವಂತ ಆಗ್ತಾನೆ ಅಂತ ಇಲ್ಲ ಮಿಥುನ, ನೀನು ಫೋಟೋ ಅಡ್ಡ ಇಟ್ಕೊಂಡು ಬಲವಂತವಾಗಿ ಸ್ವಂತ ಮಾಡ್ಕೋಬೇಕು ಅನ್ಕೊಂಡಿದ್ಯಾ, ಆದ್ರೆ ಅದು ಯಾವತ್ತಿಗೂ ನಡೆಯಲ್ಲ. ನೀವ್ ಅಂದ್ಕೊಂಡ್ರೆ ಹೇಗೆ ಅತ್ತೆ? ಇದೇ ಫೋಟೋ ಅಡ್ಡ ಇಟ್ಕೊಂಡು ನಾನು ಮನೆಯೊಳಗೆ ಬಂದೆ, ಈಗ ಚಾಕ್ಲೇಟ್ ಕಾಫಿ ಕುಡಿಸಿದೀನಿ, ಲಂಚ್ ಟೈಮ್ ಅಲ್ಲಿ ನನ್ಗಿಷ್ಟವಾದ ಅಡ್ಗೆನ ತಿನ್ನಿಸ್ತೀನಿ. ಮತ್ತೆರಡು ದಿನದಲ್ಲಿ ಹೇಗೆ ಬಂದ್ಯೋ ಹಾಗೆ ಲಗೇಜ್ ಚೀಲ ತಗೊಂಡು ಎಲ್ಲಿಂದ ಬಂದ್ಯೋ ಅಲ್ಲಿಗೆ ಹೋಗ್ತೀಯ ಮಿಥುನ. ನನ್ ವಿಷಯ ನಿಂಗ್ ಗೊತ್ತಿಲ್ಲ, ನಾನ್ ಇಷ್ಟಪಟ್ಟು ತಂದ ಸೊಸೆ ಅನಾಮಿಕಂಗೆ ಅನ್ಯಾಯವಾಗ್ತಾ ಇದ್ರೆ ನಾನ್ ಸುಮ್ನೆ ಇರ್ತೀನಾ ಹೇಳು? ಏನಾದ್ರೂ ಮಾಡುವ ಅವಕಾಶ ನಿಮ್ಗೆ ಕೊಡಲ್ಲ ಅತ್ತೆ. ನೀನೇ ನಮ್ಮ ನಂಗ್ ಅವಕಾಶ ಕೊಡೋದು. ನಾನ್ ನಿನ್ನ ಹೇಗೆ ಕಳಿಸ್ತೀನೋ, ನನ್ ಸೊಸೆ ಮುಖದಲ್ಲಿ ನಗುನ ಹೇಗೆ ತರ್ಬೇಕೋ ನೋಡು. ನೀನು ಸುಮ್ನೆ ಇರಿ ಅತ್ತೆ, ಮೊದಲೇ ನಾನು ಪಟ್ನದ ಹುಡುಗಿ, ಬುದ್ಧಿವಂತಿಕೆ ಹೆಚ್ಚಿಗೆ ಇರುತ್ತೆ. ಹೌದು ಹೌದು, ಸಂಸಾರ ಒಡೆಯೋ ಬುದ್ಧಿ ಚೆನ್ನಾಗೇ ಇದೆ. ನಿನ್ನ ಹೊಸ ಸೊಸೆ ಬಂದು ಹದ್ನಾರು ದಿನ ಆಗಿದೆ ಅಂತ ಮರಿಬೇಡ. ನಾನು ಕೊಡೋ ಏಟಿಗೆ ನೀನಾಗಿ ನೀನೇ ಈ ಹದಿನಾರು ದಿನಗಳ ಸೊಸೆಗೆ ವಿಚ್ಛೇದನ ಕೊಟ್ಟು ಕಳಿಸ್ತೀಯ ನೋಡ್ಕೋ ಎಂದು ಮಿಥುನ ಗರ್ವದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. Anamika ಹಿತ್ತಲಲ್ಲಿ ಕೂತ್ಕೊಂಡು ಅಳ್ತಾ ಇರುವಾಗ ರಮೇಶ್ ಬರ್ತಾನೆ. ಅನಾಮಿಕಳನ್ನು ಬೇಡ್ಕೊಳ್ತಾ, ಅಳ್ಬೇಡ Anamika, ನನ್ಗೆ ನೀನ್ ಕೊಡುವ ಶುಂಠಿ ಟೀ ಅಂದ್ರೇನೆ ತುಂಬಾ ಇಷ್ಟ, ಈಗ ಕೊಡು ಕುಡಿತೀನಿ. ನೀನ್ ಹಾಗೆ ಕಣ್ಣೀರು ಹಾಕ್ತಾ ಇದ್ರೆ ನಾನ್ ನೋಡಲಾರೆ. ಸಾಕು ಬಿಡಿ ಮಾತು, ಮಿಥುನ ಮುಂದೆ ಹಾಗೆ ಮಾತಾಡಿ ಈಗ ಮಾತ್ರ ನನ್ನ ಹತ್ರ ಬಂದು ಬೇಡ್ಕೊಂಡ್ರೆ ಏನೋ ಮಾತಾಡ್ತಾ ಇದ್ದೀರಾ. ನಾನಿನ್ನು ನಿಮ್ಮ ಮಾತನ್ನ ಯಾವತ್ತಿಗೂ ನಂಬಲ್ಲ. ಹಾಗಲ್ಲ ಅನ್ಬೇಡ, ಲಂಚ್ ಟೈಮ್ ಅಲ್ಲಿ ನನ್ಗಿಷ್ಟವಾದ ಅಡ್ಗೆ ಮಾಡಿಡು, ನಿನ್ನ ಕೈಯಿಂದ ನೀನೇ ಹತ್ರ ನಿಂತು ಬಡಿಸು, ನಾನ್ ತಿಂತೀನಿ, ಈ ಒಂದು ಅವಕಾಶ ಕೊಡು ಎಂದು ಬೇಡಿಕೊಳ್ಳುತ್ತಾನೆ. ಅನಾಮಿಕಳಿಗೆ ಪಾಪವೆನಿಸುತ್ತದೆ. ಎಷ್ಟಾದರೂ ಹೆಣ್ಣಿನ ಮನಸ್ಸು, ಅದರಲ್ಲೂ ಹೆಂಡತಿಯ ಪ್ರೇಮ ಅಲ್ವಾ. ರಮೇಶ್ನನ್ನು ಕ್ಷಮಿಸಿ ಬಿಡುತ್ತೆ, ಮತ್ತೊಂದು ಅವಕಾಶ ಕೊಡುತ್ತೆ. ರಮೇಶ್ ಸಂತೋಷದಿಂದ Anamika ಕೈ ಮೇಲೆ ಮುದ್ದಿಡುತ್ತಾನೆ. Anamika ನಾಚಿಕೆ ಪಡುತ್ತಾ ಒಳಗಡೆಗೆ ಹೊರಟೋಗುತ್ತಾಳೆ. ಇನ್ನು ರಮೇಶ್ ರಿಲ್ಯಾಕ್ಸ್ ಆಗ್ತಾ ಇರುವಾಗ ಶಾರದಾ ಪ್ರಸಾದರು ಅಲ್ಲಿಗೆ ಬರ್ತಾರೆ. ಮಗು ರಮೇಶು, ನಿಜ ಹೇಳು, ನಿನಗೆ ಮಿಥುನ ಬೇಕಾ Anamika ಬೇಕಾ? ನಂಗೆ ಅನಾಮಿಕನೇ ಬೇಕಮ್ಮ, ಮಿಥುನ ಬೇಡ. ಮಿಥುನಳನ್ನು ಪ್ರೇಮಿಸಿದ್ದೆ, ಆದ್ರೆ ಮಿಥುನ ನನ್ನ ಪ್ರೇಮ ಬೇಡ ಅಂತ ದುಡ್ಡು ಮುಖ್ಯ ಅಂತ ಹೊರಟೋದ್ಲು. ಈ ಹದಿನಾರು ದಿನದಲ್ಲಿ ಏನ್ ನಡೀತೋ ನಂಗೂ ಗೊತ್ತಿಲ್ಲ. ನಾನು ತಾಳಿ ಕಟ್ಟಿದ ಹಾಗೆ, ನನ್ನ ಮದುವೆ ನಡೆದ ಹಾಗೆ ಫೋಟೋ ರೆಡಿ ಮಾಡ್ಕೊಂಡು ನಮ್ಮ ಮನೆಗ್ ಬಂದಿದ್ದಾಳೆ. ನಾವು ಕೂಡ ನಮ್ಮ ಮರ್ಯಾದೆ ಹೋಗ್ಬಾರ್ದು ಅಂತ ಆಲೋಚಿಸ್ತಾ ಇದೀವಪ್ಪ. ನೀನು ನಿಜವಾಗಿ ಮಿಥುನಂಗೆ ತಾಳಿ ಕಟ್ಟಿಲ್ಲವಲ್ಲ ಮಗನೇ? ಕಟ್ಟಿಲ್ಲಮ್ಮ, ನಾನು ಮನಸಾರೆ ಮೂರು ಗಂಟು ಹಾಕಿದ್ದು, ಹೆಂಡತಿಯಾಗಿ ಒಪ್ಕೊಂಡಿದ್ದು ಅನಾಮಿಕಳನ್ನೇ. ನಂಗೆ Anamika ಳ ಬೇಕು ಅಷ್ಟೇ ಎಂದು ಗಟ್ಟಿಯಾಗಿ ಹೇಳಿ ಹೊರಟು ಹೋಗುತ್ತಾನೆ. ಶಾರದಾ ಪ್ರಸಾದರ ಆಲೋಚನೆಯಲ್ಲಿ ಬೀಳ್ತಾರೆ. ಮಿಥುನ Anamika ಇಬ್ಬರು ಕಿಚನ್ ನಲ್ಲಿ ಪೈಪೋಟಿಯಿಂದ ಅಡಿಗೆ ಮಾಡ್ತಾ ಇದ್ದಾರೆ. ಎರಡು ಗಂಟೆ ಕಳೆದ ನಂತರ ರಮೇಶ್, ಶಾರದಾ ಪ್ರಸಾದರು ಮನೆಯಲ್ಲಿರುವ ಚಿಕ್ಕದಾದ ಡೈನಿಂಗ್ ಟೇಬಲ್ ಮೇಲೆ ಕೂತಿರ್ತಾರೆ.
Anamika ತಾನು ಮಾಡಿದ ಅಡಿಗೆಯನ್ನು ತಂದು ಡೈನಿಂಗ್ ಟೇಬಲ್ ಮೇಲೆ ಒಂದು ಕಡೆ ಇಡ್ತಾಳೆ. ಮಿಥುನ ಮಾಡಿದ ಅಡಿಗೆನ ಮತ್ತೊಂದು ಕಡೆ ಇಡ್ತಾಳೆ. ಕೂತ್ಕೊಂಡ ರಮೇಶ್ ಪಕ್ಕದಲ್ಲಿ ಇಬ್ರು ನಿಂತ್ಕೋತಾರೆ. Anamika, ಮಗಂಗೆ ಇಷ್ಟವಾದ ಅಡಿಗೆ ಬಡಿಸು. ಹಾಗೆ ಅತ್ತೆ ಎಂದು Anamika ರಮೇಶನ ಮುಂದೆ ಹಾಕಿಕೊಂಡ ಪ್ಲೇಟ್ ಅಲ್ಲಿ ಎಲ್ಲ ತರದ ಅಡಿಗೆಯನ್ನ ಬಡಿಸುತ್ತಾಳೆ. ರಮೇಶ್ ಇಷ್ಟದಿಂದ ಅದನ್ನ ನೋಡ್ತಾ ಇರುವಾಗ ಬಾಯಿಯಿಂದ ಜೊಲ್ಲು ರಸ ಹರಿತಾ ಇರುತ್ತೆ. ಅದನ್ನು ನೋಡಿ ಮಿಥುನ ಕೂಡ ತನಗಿಷ್ಟವಾದ ಅಡಿಗೆಯನ್ನ ಒಂದು ಪ್ಲೇಟ್ ಅಲ್ಲಿ ಇಡ್ತಾಳೆ. ಅದು ಅಷ್ಟಾಗಿ ರಮೇಶನ್ಗೆ ಹಿಡಿಸ್ಲಿಲ್ಲ. అయిಷ್ಟದಿಂದ ಮುಖವಿಡ್ತಾನೆ. ತಿನ್ನಿ, ಎಲ್ಲ ನಿಮ್ಗಿಷ್ಟವಾದ ಅಡಿಗೆನೆ ಮಾಡಿದ್ದೀನಿ. ಹೌದು Anamika, ನೋಡ್ತಾ ಇದ್ರೆ ಬಾಯಲ್ಲಿ ಜೊಲ್ ಸುರಿಯುತ್ತೆ, ತಿನ್ಬೇಕು ಅಂತ ಆಸೆ ಬರ್ತಾ ಇದೆ. ನಾನು ಮಾತ್ರ ನಮಗಿಷ್ಟವಾದ ಅಡಿಗೆ ಮಾಡಿದ್ದೀನಿ ರಮೇಶ್, ಇಬ್ರು ಸೇರಿ ತಿನ್ನೋಣ. ಈಗ ನನಗೆ ಆ ಅಡಿಗೆ ಇಷ್ಟವಿಲ್ಲ, ನಾನು Anamika ಮಾಡಿದ ಅಡಿಗೆನೆ ತಿಂತೀನಿ ಎಂದು ರಮೇಶ್ ಹೇಳುತ್ತಲೇ ಮಿಥುನ ತನ್ನ ಹತ್ತಿರವಿರುವ ಫೋಟೋವನ್ನು ರಮೇಶನ್ಗೆ ತೋರಿಸ್ತಾಳೆ. ಅಷ್ಟೇ, ರಮೇಶ್ ಕ್ಷಣ ಕೂಡ ತಡ ಮಾಡದೆ ಮಿಥುನ ಬಡಿಸಿ ಇಟ್ಟ ಪ್ಲೇಟ್ ಅನ್ನು ತಕೊಂಡು ಚಕಚಕ ತಿಂತಾನೆ. ಅದನ್ನು ನೋಡಿ Anamika ಅಳ್ತಾ ಇರ್ತಾಳೆ. ಇನ್ನು ನೀನು ಅಳ್ತಾನೆ ಇರು Anamika, ನನ್ ಮಾತ್ ಕೇಳಿ ಇಲ್ಲಿಂದ ಹೊರಟು ಹೋಗು. ಆಗ ನಾನು ರಮೇಶನ್ಗೆ ಇಷ್ಟವಾದ ಅಡಿಗೆ ಮಾಡ್ಕೊಂಡು ಇಷ್ಟಪಟ್ಟು ಕಲಿತು ಬೆರೆತು ಇರ್ತೀವಿ ಎಂದು ಹೇಳುತ್ತಲೇ ಅತ್ತೆ ಶಾರದಂಗೆ ಕೋಪ ಬರುತ್ತೆ. ಮಿಥುನ, ಇಷ್ಟು ದಿನ ಏನೋ ಹೆಣ್ಣು ಮಗಳಲ್ವಾ, ನಿನ್ನ ತಪ್ಪು ತಿಳ್ಕೊಂಡು ಹೊರಟು ಹೋಗ್ತೀಯ ಅಂತ ಸಹನೆಯಿಂದಿದ್ದೆ. ಇನ್ನು ನನ್ನಿಂದಾಗಲ್ಲ, ನಿನ್ನ ಮನೆಯಿಂದ ಕಳಿಸ್ಬಿಡ್ತೀನಿ. ಗೋಪಾಲ್ ಬಾರಪ್ಪ, ನಿನ್ನ ದರ್ಶನ ಮಾಡ್ಕೊಂಡು ಮಿಥುನ ಹೋಗ್ತಾಳೆ ಎಂದು ಶಾರದಾ ಕರೆಯುತ್ತಲೇ ಕುತ್ತಿಗೆಯಲ್ಲಿ ಕ್ಯಾಮೆರಾ ಹಾಕಿಕೊಂಡ ಗೋಪಾಲ್ ಅಲ್ಲಿಗೆ ಬರ್ತಾನೆ. ಮಿಥುನ ಗೋಪಾಲ್ನನ್ನು ನೋಡಿ ಶಾಕ್ ಆಗುತ್ತಾಳೆ. ಮಿಥುನ, ಈ ಗೋಪಾಲ್ನನ್ನ ಗುರ್ತಿಸ್ತೀಯಾ, ಇಲ್ಲಾಂದ್ರೆ ನಾನ್ ನೆನಪು ಮಾಡ್ಲಾ ಎಂದು ಕೇಳುತ್ತಲೇ ಮಿಥುನ ಏನು ಮಾತನಾಡಲಿಲ್ಲ. ಅಯೋಮಯದಿಂದ ನೋಡ್ತಾ ಇರ್ತಾಳೆ. ಶಾರದಾ, ಮಿಥುನಳ ಬಾಯಿಂದ ಮಾತು ಬರ್ತಾ ಇಲ್ಲ ಅಂದ್ರೆ ತಾನು ಮಾಡಿದ ತಪ್ಪು ಒಪ್ಕೊಂಡ ಹಾಗೆ ಅಲ್ವಾ? ಇನ್ನೇನಕ್ಕೆ ತಡ, ಪೊಲೀಸರಿಗೆ ಫೋನ್ ಮಾಡಿದ್ರೆ ಸರಿ ಎಂದು ಅನ್ನುತ್ತಾ ಇರುವಾಗ ಮಿಥುನ ದುಃಖದಿಂದ ಕಣ್ಣೀರು ಹಾಕಿಕೊಂಡು, ನಿಮ್ಗೆ ಕೈ ಮುಗಿತೀನಿ, ಅಂತ ಕೆಲ್ಸ ಮಾತ್ರ ಮಾಡ್ಬೇಡಿ. ದುಡ್ಡಿನ ಮೇಲಿನ ಹುಚ್ಚಿನಿಂದ ರಮೇಶ್ನನ್ನ ದೂರ ಮಾಡಿ ಸುಭಾಷ್ ಜೊತೆ ಹೋದೆ. ಒಂದು ವಾರಕ್ಕೆ ಸುಭಾಷ್ ನನ್ನ ನಂಬಿ ನಾನು ಎಷ್ಟು ಮೋಸ ಹೋದೆ ಅರ್ಥವಾಯ್ತು. ಅದಕ್ಕೆ ಮತ್ತೆ ರಮೇಶನ ಪ್ರೇಮಕ್ಕಾಗಿ ಬಂದೆ ಎಂದು ಹೇಳುತ್ತಾ ಇರುವಾಗ Anamika ಕಣ್ಣೀರನ್ನು ಒರೆಸಿಕೊಳ್ತಾಳೆ. ಮಿಥುನ ಹೇಳ್ತಾ ಇರ್ತಾಳೆ, ನಮ್ಗೆ ಮದುವೆ ಆಗಿದೆ ಎಂದು ಫೋಟೋ ತೋರಿಸಿ ಒಪ್ಪಿಸ್ಬೇಕು ಅಂತ ಈ ಗೋಪಾಲ್ ಫೋಟೋ ಸ್ಟುಡಿಯೋದಲ್ಲಿ ಮಾರ್ಫಿಂಗ್ ಮಾಡಿಸ್ದೆ. ಆದ್ರೆ ಇಲ್ಲಿಗೆ ಬಂದ ಮೇಲೆ ರಮೇಶನ್ಗೆ ಮದುವೆಯಾಗಿ ಹದಿನಾರು ದಿನವಾಗಿದೆ ಅಂತ ಅರ್ಥವಾಯ್ತು. ಆದ್ರೂ ರಮೇಶ್ ನಾನು ಸ್ವಂತ ಮಾಡ್ಕೋಬೇಕು ಎಂದು ಎಂದು ಮಾತನಾಡುತ್ತಾ ಇರುವಾಗ ಮಧ್ಯದಲ್ಲಿ ಶಾರದ ಸೇರ್ಕೊಂಡು, ಫೋಟೋ ಅಡ್ಡ ಇಟ್ಕೊಂಡು ನೀನ್ ಆಡಿದ ನಾಟಕ ಚೆನ್ನಾಗೇ ಇದೆಯಾ ಮಿಥುನ? ನೀವು ಬಹಳ ಬುದ್ಧಿವಂತಿಕೆಯಿಂದ ನನ್ನ ನಾಟಕನ ಹೊರಗೆಡವಿದ್ರಿ. ಈ ಹದಿನಾರು ದಿನದ ಹೊಸ ಸೊಸೆನ ಕಾಪಾಡ್ಕೊಂಡ್ರಿ. ನಿಮ್ಮಂತಹ ಅತ್ತೆ ಪ್ರತಿ ಸೊಸೆಗೂ ಇರ್ಬೇಕು ರೀ. ಇನ್ನು ನೀನು ಬಂದ ದಾರಿಲಿ ಹೊರಟೋಗು ಮಿಥುನ ಎಂದು ಹೇಳುತ್ತಾ ಇರುವಾಗ ಪೋಸ್ಟ್ ಅನ್ನುವ ಮಾತು ಗಟ್ಟಿಯಾಗಿ ಕೇಳುತ್ತದೆ.
ಮೊದಲು ಹೋಗಿ ಆ ಪೋಸ್ಟ್ ಅನ್ನು ನೋಡ್ಕೊಳ್ಳಿ. ಅದು ನೋಡಿದ ಮೇಲೆ ನಿಮ್ಮ ಹೃದಯ ಎಷ್ಟು ಚೂರಾಗುತ್ತೋ, ನಿಮ್ಮ ಉಸಿರು ಹೇಗೆ ಗಾಳಿಯಲ್ಲಿ ಕಳೆತು ಹೋಗುತ್ತೋ ನಿಮ್ಗೆ ಕೂಡ ಗೊತ್ತಿಲ್ಲ. ಹೋಗಿ ಎಂದು ಹೇಳುತ್ತಲೇ ಶಾರದಾ ಪ್ರಸಾದ್ ಅವರು ಗಾಬರಿಯಾಗುತ್ತಾ ಹೊರಗೆ ಬರ್ತಾರೆ. ಬಾಗಿಲಲ್ಲಿ ಬಿದ್ದಿರುವ ಕವರ್ ಕಾಣಿಸುತ್ತೆ. Anamika, ರಮೇಶ್, ಮಿಥುನ ಎಲ್ಲರೂ ಹೊರಗೆ ಬರುತ್ತಾರೆ. ಶಾರದಾ ತೆಗೆದುಕೊಂಡು ನೋಡ್ತಾಳೆ. ಅದು ವಿಚ್ಛೇದನದ ಕಾಗದಗಳು. ಶಾರದಾ ಆಶ್ಚರ್ಯದಿಂದ, ನಮ್ಮ ಮಗ ಸೊಸೆಗೆ ವಿಚ್ಛೇದನ ಕೊಡೋ ಹಾಗೆ ಇದ್ರಲ್ಲಿ ಬರ್ದಿದ್ದಾರಿ.
ಏನ್ ಮಾತಾಡ್ತಾ ಇದೀಯ ಶಾರದಾ? ಮಗ ಸೊಸೆಗೆ ವಿಚ್ಛೇದನ ಕೊಡೋದಂದ್ರೇನು? ಸೊಸೆ ನಮ್ಮ ಮನೆಗೆ ಬಂದು ಹದಿನಾರು ದಿನನೇ ಅಲ್ವಾ ಆಗಿದ್ದು
ಎಂದು ಹೇಳುತ್ತಲೇ ಮಿಥುನ ನಗುತ್ತಾ, ಹದಿನಾರು ದಿನದ ಹೊಸ ಸೊಸೆಯ ವಿಚ್ಛೇದನಕ್ಕಾಗಿ ಕೋರ್ಟಲ್ಲಿ ಭೇಟಿಯಾಗೋಣ ಎಂದು ಮಿಥುನ ಮನೆಯಿಂದ ಹೊರಟು ಹೋಗುತ್ತಾಳೆ. ಇನ್ನು ಆ ನಂತರ ಏನ್ ನಡೆಯುತ್ತೋ ಇನ್ನೊಂದು ಭಾಗದಲ್ಲಿ ನೋಡೋಣ.